ನಮಸ್ಕಾರ, DV news Karnataka, ನಾನು ಶಂಕರ್ ತೊಂಟಾಪುರ.
ದಿನಾಂಕ 11/2/25ರಂದು ಚಡಚಣ ತಾಲೂಕಿನ ಸರ್ಕಾರಿ ಭೂಮಾಪಕರ ಶ್ರೀ ಮಾಂತೇಶ್ ಎಸ್ ಸಜ್ಜನ್ ಅವರು ಸರ್ಕಾರಿ ರಸ್ತೆ ಅಳತೆಗಾಗಿ BK ಲೋಣಿ ಗ್ರಾಮಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಕರ್ತವ್ಯ ನಿರತ ಸರ್ಕಾರಿ ಭೂಮಾಪಕರ ಮೇಲೆ ಅಲ್ಲೇ ಇದ್ದಂಥ ಕೆಲವರು ಅವ್ರ ಮೇಲೆ ಹಲ್ಲೆ ಮಾಡಿರುತ್ತಾರೆ. ಆ ಹಲ್ಲೆಯನ್ನು ಭೂಮಾಪನ ನೌಕರ ಸಂಘ ಹಾಗೂ ಸರ್ಕಾರಿ ನೌಕರ ಸಂಘ ಎಲ್ಲರೂ ಕೂಡಿ ಖಂಡಿಸ್ತಾ ಇದ್ದೀವಿ. ಈ ಒಂದು ಹಲ್ಲೆ ಮಾಡದಂಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕಂತ ನಾವು ಇವತ್ತು ಶಾಂತಿಯುತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಈ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ.
ಸರ್, ಹಲ್ಲೆ ಯಾಕೆ ಮಾಡಿದ್ರು ಸರ್? ಕಾರಣ ಏನು?
ಅವರು ಸರ್ಕಾರಿ ಜಮೀನಿನ ರಸ್ತೆ ಅಳತೆ ಮಾಡ್ತಾ ಇದ್ರು. ರಸ್ತೆ ಅಳತೆ ಮಾಡುವ ಸಂದರ್ಭದಲ್ಲಿ ಪಕ್ಕದ ಜಮೀನ್ದಾರರು ತಮ್ಮ ಜಮೀನಿಗೆ ಏನೋ ಅಡಚಣೆ ಆಗಿರ್ಬೋದು, ಏನಾಗಿರ್ಬೋದು ಅಂತ ನಾವು ಇನ್ನೂ ರಿಪೋರ್ಟ್ ಗೊತ್ತಿಲ್ಲ. ಬಟ್ ಅವ್ರು ಏಕಾಏಕಿಯಾಗಿ ಅವ್ರಿಗೆ ಯಾವುದೇ ಮಾತನ್ನು ಕೇಳದೆ ಅವ್ರ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿ ಅವ್ರನ್ನ ಮಾನಸಿಕವಾಗಿ ಅಸ್ವಸ್ಥ ಮಾಡಿ ಬಿಟ್ಟಿದ್ದಾರೆ. ಅದರಿಂದ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರು ಹಲ್ಲೆ ಮಾಡಿದಂಥವರು ಅವರು ಪ್ರತಿಭಾವಂತ ವ್ಯಕ್ತಿಗಳಾಗಿದ್ದಾರೆ, ಪ್ರಭಾವಿ ವ್ಯಕ್ತಿಗಳಾಗಿರ್ತಾರೆ. ಆ ಪ್ರಭಾವಿ ವ್ಯಕ್ತಿಗಳಾಗಿದ್ದರಿಂದ ಅವ್ರ ಮೇಲೆ ಕಾನೂನಿನ ಶಿಕ್ಷೆ ತುರ್ತಾಗಿ ಆಗ್ತಾ ಇಲ್ಲ. ಈಗಾಗಲೇ 24 ಗಂಟೆ ಆಗಿರ್ತದೆ FIR ಆಗಿ, ಆದರೂ ಕೂಡ ಅವ್ರನ್ನ ಸರಿಯಾಗಿ ಬಂಧಿಸಿ ಕಠಿಣವಾಗಿ ಶಿಕ್ಷೆಗೆ ಅಳವಡಿಸಿಲ್ಲ. ಹಾಗಾಗಿ ಅದ ಪಂಚನಾಮನೂ ಮಾಡಿಲ್ಲ, ಆ ಸ್ಥಳ ಮಹಜರು ಮಾಡಿಲ್ಲ. ಏನೋ ಬೇಕಾಬಿಟ್ಟಿ ಕೆಲಸ ನಡೀತಾ ಇದೆ ಅಂತ ನಮ್ಗೆ ಸುದ್ದಿ ಬಂದಿದೆ. ಆದ್ದರಿಂದ ಅವ್ರನ್ನ ಕಾನೂನಿನ ಶಿಕ್ಷೆ, ಕಠಿಣ ಶಿಕ್ಷೆ ಕೊಡಿಸ್ಬೇಕಂತ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ. ಆ ಹಲ್ಲೆ, ಈ ದುಷ್ಕರ್ಮಿಗಳು ಇವತ್ತು ಸರ್ಕಾರಿ ನೌಕರರು ಅಂತಂತಂದ್ರೆ ಎಲ್ಲಾ ಭಾಗದಲ್ಲೂ ಇಂಥ ದುಷ್ಕೃತ್ಯಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಅಂಥವ್ರಿಗೆ ಕಠಿಣ ಶಿಕ್ಷೆ ಕೊಟ್ಟಲ್ಲಿ ಮುಂದೆ ಅವತ್ತು ಸರ್ಕಾರಿ ನೌಕರರ ಮೇಲೆ ಈ ಥರ ಹಲ್ಲೆಗಳಾಗಲ್ಲ. ಕಾನೂನಿನ ಸರ್ಕಾರಿ ನೌಕರರ ಮೇಲೆ ಕಾನೂನಿನಂತೆ ಇದೆ, AC ಇದೆ, DC ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ. ಆ ರೀತಿ ಅವ್ರು ಮನವಿ ಕೊಟ್ಕೋಬೋದು ಹೊರತು ಅವ್ರು ಮಾಡ್ತಂಥ ಕೆಲಸಕ್ಕೆ ಅಡ್ಡಿಪಡಿಸಿ ಅವ್ರ ಮೇಲೆ ಹಲ್ಲೆ ಮಾಡೋದಂಥದ್ದು ಇದೊಂದು ದುಷ್ಕೃತ್ಯ. ಇದನ್ನ ನಾವು ಸರ್ಕಾರಿ ನೌಕರ ಸಂಘ ಹಾಗೂ ರಾಜ್ಯ ಭೂಮಾಪನ ನೌಕರ ಸಂಘ ಇದನ್ನ ತೀವ್ರವಾಗಿ ಖಂಡಿಸ್ತಿದಂತೆ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಹೆಸರು ಸರ್?
ಶ್ರೀ ರಾಮು ರಾಠೋಡ್, ರಾಜ್ಯ ಉಪಾಧ್ಯಕ್ಷರು, ಭೂಮಾಪನ ನೌಕರ ಸಂಘ, ಬೆಂಗಳೂರು. ಹಲ್ಲೆ ಮಾಡಿದಂಥ ವ್ಯಕ್ತಿಗಳು ಪ್ರಭಾವಿಗಳಾಗಿದ್ದು ಇವತ್ತು ಅವರು ಯಾವುದೇ ರೀತಿ ಎಸ್ಕೇಪ್ ಆಗ್ಬೇಕಂತ, ಇಂಥ ಒಂದು ದುಷ್ಕರ್ಮ ಎಸ್ಕೇಪ್ ಆಗ್ಬೇಕಂತ ತಮ್ಮ ಪ್ರಯತ್ನಗಳನ್ನು ನಡೆಸಿರ್ತಾರೆ. ಇದರಿಂದ ನಮ್ಮ ಸರ್ಕಾರಿ ನೌಕರರು ದಿನನಿತ್ಯ ಕರ್ತವ್ಯ ಮಾಡುವಾಗ ಅವ್ರ ಮೇಲೆ ಈ ರೀತಿ ಹಲ್ಲೆಗಳಾಗಿದ್ರೆ ಅವರು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದು ಅವ್ರಿಗೆ ರಕ್ಷಣೆನೇ ಇಲ್ದಂಗೆ ಆಗ್ಬಿಟ್ಟಿದೆ ಸರ್. ಈಗಾಗಲೇ ಕರ್ನಾಟಕದಲ್ಲಿ ಹಲವಾರು ಕಡೆ ಈ ತರ ಘಟನೆಗಳು ಆಗಿದೆ. ಆ ಸರ್ವೇರು ಕೂಡ ನಮ್ಮ ಅಡ್ಮಿನಿಸ್ಟ್ರೇಷನ್ ತಹಸೀಲ್ದಾರ್ ಅಂಡರಲ್ಲಿ ಕೆಲಸ ಮಾಡುವಂತ ಸರ್ಕಾರಿ ಭೂಮಾಪಕ ಅವರು ದಿನನಿತ್ಯ ಅವರು ಸರ್ಕಾರಿ ಜಮೀನುಗಳ ಒತ್ತುವರಿ, ಸರ್ಕಾರಿ ಜಮೀನುಗಳ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ ಸರ್. ಸೊ ಹಂಗಾಗಿ ಅವರೆಲ್ಲ ಈ ರೀತಿ ಕೆಲಸದಲ್ಲಿ ಹೋದಾಗ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಕೆಲಸಕ್ಕೆ, ಸರ್ಕಾರಿ ಕೆಲಸಕ್ಕೆ ಅಡಚಣೆ ಉಂಟು ಮಾಡಿರ್ತಾರೆ ಸರ್. ಅವರಿಗೆ ಅಂಥವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಸರ್. ನಮ್ಮೆಲ್ಲ ಸರ್ಕಾರಿ ನೌಕರ ಸಂಘ ಹಾಗೂ ರಾಜ್ಯ ಭೂಮಾಪನ ನೌಕರ ಸಂಘ ಹಾಗೂ ಕಂದಾಯ ಇಲಾಖೆಯ ನೌಕರ ಸಂಘ ಎಲ್ಲ ನೌಕರರು ಕೂಡ ಇವತ್ತು ಬಂದಿದ್ದಾರೆ ಸರ್. ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಾದ ತಮಗೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದ ತಮಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಅವರಿಗೆ ಈ 24 ಗಂಟೆ ಆದರೂ ಕೂಡ ಅವ್ರನ್ನ ಸರಿಯಾದ ರೀತಿಯಲ್ಲಿ ಅರೆಸ್ಟ್ ಆಗಿಲ್ಲ ಸರ್. ಅವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕು ಹಾಗೂ ಅದು ಸ್ಥಳ ಹಾಜರಾಗಬೇಕು, ಪಂಚನಾಮ ಆಗಬೇಕು, ಹಲವಾರು ಫಾರ್ಮಾಲಿಟೀಸ್ ತುಂಬಾ ಬಾಕಿ ಇದೆ. ನಮಗೆ ತುಂಬಾ ವಿಶ್ವಾಸ ಇದೆ ಸರ್. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ನಮ್ಮ ಜೊತೆ ಇದ್ದು ಅವ್ರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸ್ತಾರೆ ಅಂತ, ಈ ತರ ಕಠಿಣ ಒಳಪಡಿಸಿದ್ರೆ ಮಾತ್ರ ನ್ಯಾಯ ದೊರಕಿಸುವುದು. ಈ ನ್ಯಾಯವನ್ನು ತಾವು ದೊರಕಿಸ್ಕೊಡ್ತೀರಾ ಅಂತ ನಾವೆಲ್ಲ ನಮ್ಮ ಸರ್ಕಾರಿ ನೌಕರ ಸಂಘ ಹಾಗೂ ಎಲ್ಲಾ ಸಂಘ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಸರ್.
ಓಕೆ, ಈ ವಿಚಾರ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಮತ್ತು SP ಅವರು ಇಬ್ಬರು ಕೂಡ AC ಮತ್ತು DYSPಗೆ ಮಾತಾಡಿದ್ದೀವಿ. FIR ಕೂಡ ಇಮಿಡಿಯೇಟ್ಲಿ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ. ಈಗ ಸೊ ಇದು ತುಂಬಾ ನಾವು ಸೀರಿಯಸ್ ಆಗಿ ತಗೊಳ್ತೀವಿ. ಯಾಕಂದ್ರೆ ಅದು ಸರ್ವೆ ಡಿಪಾರ್ಟ್ಮೆಂಟ್ ಇರಲಿ, ಯಾವುದೋ ಸರ್ಕಾರಿ ನೌಕರರು ಅಥವಾ ಹೊರಗುತ್ತಿಗೆ ಅದರ ಮೇಲೆ ಕೆಲಸ ಮಾಡೋದ್ರ ಮೇಲೆ ಅವ್ರ ಕೆಲಸ ನಿಮಿತ್ತ ಒಂದು ಹಳ್ಳಿಗೆಯೋ ಅಥವಾ ಏನಾದರೂ ಒಂದು ಸ್ಥಳಕ್ಕೆ ಹೋಗುವಾಗ ಯಾರಾದರೂ ಹಲ್ಲೆ ಮಾಡಿದ್ರೆ ಖಂಡಿತ ನಾವು ಕಟ್ಟುನಿಟ್ಟಾಗಿ ಕ್ರಮ, ಕ್ರಿಮಿನಲ್ ಕ್ರಮವನ್ನು ನಾವು ಕೈಗೊಳ್ತೀವಿ. ಸೊ ಸರ್ಕಾರಿ ನೌಕರರು ಯಾವುದು ಭಯ ಇಲ್ಲದೆ ಕೆಲಸ ಮಾಡೋಕ್ಕೆ ನಾವು ಖಂಡಿತ ನಮ್ಮ ಒಂದು ಧೈರ್ಯ ಮತ್ತು ಒಂದು ಸಹಕಾರವನ್ನು ನಿಮ್ಮೆಲ್ಲರಿಗೂ ನಾವು ಮೇಲಧಿಕಾರಿಗಳು ಕೊಡ್ತೀವಿ.
ಸಿದ್ದಲಿಂಗಪ್ಪ ಪಾಟೀಲ್ ಅನ್ನೋರು ಇಬ್ರು ಅರೆಸ್ಟ್ ಆಗಿದ್ದಾರೆ. ಇನ್ನೂ ಇಬ್ಬರು ಆರೋಪಿಗಳು ಅಬ್ಸ್ಕಾಂಡಿಂಗ್ ಇದ್ದಾರೆ. ಅವ್ರನ್ನೂ ಕೂಡ ಆದಷ್ಟು ಬೇಗ ನಾವು ಬಂಧಿಸ್ತೀವಿ. ಸೊ ಸರ್ಕಾರಿ ಅಧಿಕಾರಿಗಳಾಗಲಿ ಅಥವಾ ಸರ್ಕಾರದ ಪರವಾಗಿ ಕೆಲಸ ಮಾಡೋರಾಗಲಿ, ನಿಮ್ಮ ಒಂದೇ ಇಲಾಖೆ ಅಂತಲ್ಲ, ಬೇರೆ ಎಲ್ಲ ಇಲಾಖೆಗಳನ್ನು ಕೂಡ ಪೊಲೀಸ್ ಇಲಾಖೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ತಾವು ಧೈರ್ಯವಾಗಿ ಕೆಲಸ ಮಾಡಿ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿರ್ತೀವಿ. ಅವರು ಕೂಡ ಹಲ್ಲೆ ಮಾಡದಂತ ವ್ಯಕ್ತಿಗಳಿಗೆ ಅವರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೂ ಕರ್ನಾಟಕದಾದ್ಯಂತ ಯಾರೇ ಸರ್ಕಾರಿ ನೌಕರರು ಇದನ್ನ ನೊಂದ್ಕೋಬಾರ್ದು, ನಿಮ್ ಜೊತೆ ನಾವು ಇದೀವಿ ಅಂತ ಪೊಲೀಸ್ ಇಲಾಖೆಯ SP ಸಾಹೇಬ್ರ ಆದಂತ ಅವರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಭರವಸೆಯ ಮುಖಾಂತರ ನಾವು ಈ ಒಂದು ಶಾಂತಿಯುತ ಮನವಿಯನ್ನು ಕೊಟ್ಟು ನಮ್ಮ ಜಿಲ್ಲಾಡಳಿತ ಹಾಗೂ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಒಂದು ಭರವಸೆಯಂತೆ ನಾವು ಇಲ್ಲಿಂದ ಇದನ್ನ ಶಾಂತಿಯುತ ಮನವಿಯನ್ನು ಕೊಟ್ಟು ಮುಕ್ತಾಯ ಮಾಡ್ತಾ ಇದ್ದೀವಿ.